ಕೈಯ ಜೊತೆಗೆ ಕೈಯನ್ನು ಜೋಡಿಸಿ ನೀವು, ನಿಮ್ಮ ಕಷ್ಟ ಸುಖದಲ್ಲಿ ಇರುವೆವು ನಾವು ನಾವು.
ಹುಳಿಮಾವು ಬ್ಲಾಕ್ ಕಾಂಗ್ರೆಸ್ ನೂತನ ಕಚೇರಿಯನ್ನು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಉದ್ಘಾಟನೆ.
ಬ್ಲಾಕ್ ಕಾಂಗ್ರೆಸ್ನ ಕಚೇರಿಯ ಉದ್ಘಾಟನೆ. ಇದರ ಅಧ್ಯಕ್ಷರು ಮಧು. ಬೊಮ್ಮನಹಳ್ಳಿ ಕ್ಷೇತ್ರದಲ್ಲಿ ಎರಡು ಬ್ಲಾಕ್ ಕಚೇರಿಗಳನ್ನ ಸದ್ಯದಲ್ಲೇ ಉದ್ಘಾಟಿಸ್ತಾರೆ.
ಆ ಸಮಸ್ಯೆಗಳ ಪರಿಹಾರವನ್ನು ಮಾಡ್ತಕ್ಕಂಥ ಅದಕ್ಕೆ ಇದೊಂದು ಕೇಂದ್ರ ಬಿಂದುವಾಗಿ.
ಕಾಂಗ್ರೆಸ್ ಪಕ್ಷದ ಬಲವರ್ಧನೆ ಮತ್ತು ಕಾರ್ಯಕರ್ತರ ಸಂಘಟನೆಯನ್ನು ಸದೃಢಗೊಳಿಸಲು ಬ್ಲಾಕ್ ಕಾಂಗ್ರೆಸ್ ಕಚೇರಿಯು ಸಹಕಾರಿಯಾಗುತ್ತದೆ ಎಂಬುದಾಗಿ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ತಿಳಿಸಿದರು. ಅವರು ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಹುಳಿಮಾವು ಬ್ಲಾಕ್ ಕಾಂಗ್ರೆಸ್ ನೂತನ ಕಚೇರಿ ಉದ್ಘಾಟನೆ ಹಾಗೂ ಕಾರ್ಯಕರ್ತರ ಹಾಗೂ ಪದಾಧಿಕಾರಿಗಳ ಸಭೆಯನ್ನು ಉದ್ಘಾಟಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಹುಳಿಮಾವು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಧು ಟಿ ಮಾತನಾಡುತ್ತಾ, ನಮ್ಮ ಕಾಂಗ್ರೆಸ್ ಹಿರಿಯ ನಾಯಕರುಗಳ ಮಾರ್ಗದರ್ಶನದಲ್ಲಿ ಈ ಭಾಗದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ನೋವು ನಲಿವಿಗೆ ಸ್ಪಂದಿಸಿ ಅವರಿಗೆ ನೈತಿಕ ಶಕ್ತಿಯನ್ನು ತುಂಬಲು ಹಾಗೂ ನಮ್ಮ ಕಾಂಗ್ರೆಸ್ ಸರ್ಕಾರದ ಜನಪರ ಯೋಜನೆಗಳನ್ನು ಜನರ ಬಳಿಗೆ ಮುಟ್ಟಿಸಲು ಹಾಗೂ ನಮ್ಮ ಹುಳಿಮಾವು ಬ್ಲಾಕ್ ಕಾಂಗ್ರೆಸ್ ಕ್ರಿಯಾಶೀಲವಾಗಿ ಕಾರ್ಯನಿರ್ವಹಿಸುತ್ತದೆ ಎಂಬುದಾಗಿ ಭರವಸೆ ನೀಡಿದರು. ಇದೇ ಸಂದರ್ಭದಲ್ಲಿ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಯುಬಿ ವೆಂಕಟೇಶ್, ವಿಧಾನ ಪರಿಷತ್ ಸದಸ್ಯರಾದ ರಾಮೋಜಿಗೌಡ, ಕಾಂಗ್ರೆಸ್ ಹಿರಿಯ ಮುಖಂಡರಾದ ಆರ್.ಕೆ. ರಮೇಶ್, ಬೆಂಗಳೂರು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಓ ಮಂಜುನಾಥ್, ಬೊಮ್ಮನಹಳ್ಳಿ ಕಾಂಗ್ರೆಸ್ ಅಭ್ಯರ್ಥಿ ಮುಖಂಡರಾದ ಉಮಾಪತಿ ಶ್ರೀನಿವಾಸ್ ಗೌಡ, ಹುಳಿಮಾವು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಧುಟಿ, ಕಾಂಗ್ರೆಸ್ ಹಿರಿಯ ಮುಖಂಡರು ಹಾಗೂ ಸಮಾಜ ಸೇವಕರಾದ Swaroop Kumar, HSR ward block Congress ಅಧ್ಯಕ್ಷರಾದ ರಾಘವೇಂದ್ರಗೌಡ, ಕೃಷ್ಣಪ್ಪ, ಅರಕರೆ ವಾರ್ಡ್ ಮುಖಂಡರಾದ ಲೋಕೇಶ್ ರೆಡ್ಡಿ ಹಾಜರಿದ್ದರು.
ಬದಲಾವಣೆಯನ್ನು ನಿಮಗೆ ತರುವೆವು ನಾವು, ಬಯಸೋದನ್ನೇ ನಿಮಗೆ ಕೊಡುವೆವು ನಾವು ನಾವು ನಾವು. ನಿಮ್ಮ ಗೆಲುವೇ ನಮ್ಮ ಗೆಲುವು, ನಿಮ್ಮ ಸೇವೆಯೊಂದೇ ನಮ್ಮ ನಿಲುವು. ನಿಮ್ಮ ಗೆಲುವೇ ನಮ್ಮ ಗೆಲುವು, ನಿಮ್ಮ ಸೇವೆಯೊಂದೇ ನಮ್ಮ ನಿಲುವು. ಕಾಂಗ್ರೆಸ್ ಬರಲಿದೆ, ಪ್ರಗತಿ ತರಲಿದೆ, ಬದಲಾವಣೆಯು ಜನರಿಗೆ ಬೇಕಿದೆ. ಕಾಂಗ್ರೆಸ್ ಬರಲಿದೆ, ಪ್ರಗತಿ ತರಲಿದೆ, ಬದಲಾವಣೆಯು ಜನರಿಗೆ ಬೇಕಿದೆ. ಗೆಲ್ಲಿಸಿರಿ ಕಾಂಗ್ರೆಸ್ ಗೆಲ್ಲಿಸಿರಿ, ರಾಜ್ಯವನ್ನು ಎತ್ತಿ ನಿಲ್ಲಿಸಿರಿ. ಗೆಲ್ಲಿಸಿರಿ ಕಾಂಗ್ರೆಸ್ ಗೆಲ್ಲಿಸಿರಿ, ರಾಜ್ಯವನ್ನು ಎತ್ತಿ ನಿಲ್ಲಿಸಿರಿ.
ಈ ರೀತಿ ಅಟ್ಲೀಸ್ಟ್ ಒಂದು 10 ಕಿಲೋಮೀಟರ್ ರೇಡಿಯಸ್, 5 ಕಿಲೋಮೀಟರ್ ರೇಡಿಯಸ್ ಈ ತರ ಕಚೇರಿ ಇದ್ದಾಗ ನಮ್ಮ ಕಷ್ಟ ಸುಖಗಳನ್ನು ಹೇಳ್ಕೊಳ್ಳಿಕ್ಕೆ. ಯಾವ ಚುನಾವಣೆನೂ ಸಮೀಪದಲ್ಲಿ ಇಲ್ಲ. ಹಂಗಿದ್ರೂ ಕೂಡ ನಾವು ಜನಗಳ ಸೇವೆ ಮಾಡಲಿಕ್ಕೆ ಇಷ್ಟೆಲ್ಲ ಕೆಲಸ ಮಾಡ್ತಾ ಇರುವಂತದ್ದು.
ಏನ್ ಇವತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಜವಾಬ್ದಾರಿನ ವಹಿಸಿಕೊಂಡಿದ್ದಾರೆ, ಉತ್ತಮ ರೀತಿಯಲ್ಲಿ ಕೆಲಸವನ್ನ ಮಾಡಿ.
ಕಾಂಗ್ರೆಸ್ ಅನ್ನು ಇದು ನಮ್ಮ ನಿಮ್ಮ ಎಲ್ಲರ ಹೊಣೆ. ಗೆಲ್ಲಿಸಬೇಕು ಕಾಂಗ್ರೆಸ್ ಅನ್ನು, ಇದು ನಮ್ಮ ನಿಮ್ಮ ಎಲ್ಲರ ಹೊಣೆ. ಜಾತಿ ಧರ್ಮ ಇಲ್ಲದ ಪಕ್ಷ ಕಾಂಗ್ರೆಸ್ ಎಂದರೆ ಎಂದು ದಕ್ಷ. ಬಡವರ ಬಂಧು ಬೆನ್ನಲಿ ಎಂದು ನುಡಿದಂತೆ ನಡೆಯೋ ತತ್ವ ಇಲ್ಲಿ. ಬೇಕು, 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 ಬದಲಾವಣೆಯು ಬೇಕು. ಬೇಕು, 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 ಬದಲಾವಣೆಯು ಬೇಕು. ಸಿಗಬೇಕು ಸೌಲಭ್ಯ ರೈತರಿಗೆ, ಬರಬೇಕು ಉದ್ಯೋಗ ಯುವಕರಿಗೆ, ಸಾಧನೆ ಮಾಡಲು ಮುಂದಕ್ಕೆ ನುಗ್ಗಲು ಪ್ರೋತ್ಸಾಹ ಕೊಡಬೇಕು ಮಹಿಳೆಯರಿಗೆ. ಸಿಗಬೇಕು ಸೌಲಭ್ಯ ರೈತರಿಗೆ, ಬರಬೇಕು ಉದ್ಯೋಗ ಯುವಕರಿಗೆ, ಸಾಧನೆ ಮಾಡಲು ಮುಂದಕ್ಕೆ ನುಗ್ಗಲು ಪ್ರೋತ್ಸಾಹ ಕೊಡಬೇಕು ಮಹಿಳೆಯರಿಗೆ. ವ್ಯಾಪಾರಸ್ಥರು ಉಳಿಬೇಕು, ಬಡವರ ಮನೆಗಳು ಬೆಳಿಬೇಕು, ಭ್ರಷ್ಟಾಚಾರ ಅಳಿಬೇಕು. ಇದಕ್ಕೆಲ್ಲ ನಮ್ಮ ಕಾಂಗ್ರೆಸ್ ಇರಬೇಕು. ಬೇಕು, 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 ಬದಲಾವಣೆಯು ಬೇಕು. ಬೇಕು, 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 ಬದಲಾವಣೆಯು ಬೇಕು. ಕಾಂಗ್ರೆಸ್ ಬರಲಿದೆ, ಪ್ರಗತಿ ತರಲಿದೆ, ಬದಲಾವಣೆಯು ಜನರಿಗೆ ಬೇಕಿದೆ. ಕಾಂಗ್ರೆಸ್ ಬರಲಿದೆ, ಪ್ರಗತಿ ತರಲಿದೆ, ಬದಲಾವಣೆಯು ಜನರಿಗೆ ಬೇಕಿದೆ. ಗೆಲ್ಲಿಸಿರಿ ಕಾಂಗ್ರೆಸ್ ಗೆಲ್ಲಿಸಿರಿ, ರಾಜ್ಯವನ್ನು ಎತ್ತಿ ನಿಲ್ಲಿಸಿರಿ. ಗೆಲ್ಲಿಸಿರಿ ಕಾಂಗ್ರೆಸ್ ಗೆಲ್ಲಿಸಿರಿ, ರಾಜ್ಯವನ್ನು ಎತ್ತಿ ನಿಲ್ಲಿಸಿರಿ. ಕಾಂಗ್ರೆಸ್ ಬರಲಿದೆ, ಪ್ರಗತಿ ತರಲಿದೆ, ಬದಲಾವಣೆಯು ಜನರಿಗೆ ಬೇಕಿದೆ. ಕಾಂಗ್ರೆಸ್ ಬರಲಿದೆ, ಪ್ರಗತಿ ತರಲಿದೆ, ಬದಲಾವಣೆಯು ಜನರಿಗೆ ಬೇಕಿದೆ. ಕಾಂಗ್ರೆಸ್ ಬರಲಿದೆ, ಪ್ರಗತಿ ತರಲಿದೆ, ಬದಲಾವಣೆಯು ಜನರಿಗೆ ಬೇಕಿದೆ. ಕಾಂಗ್ರೆಸ್ ಬರಲಿದೆ, ಪ್ರಗತಿ ತರಲಿದೆ, ಬದಲಾವಣೆಯು ಜನರಿಗೆ ಬೇಕಿದೆ.
ಕಾಂಗ್ರೆಸ್ನ ಕಚೇರಿಯ ಉದ್ಘಾಟನೆ, ಇದರ ಅಧ್ಯಕ್ಷರು ಮಧು. ಮತ್ತೆ ಇವತ್ತು ನಮ್ಮ ಬೊಮ್ಮನಹಳ್ಳಿ ಕಾಂಗ್ರೆಸ್ ಮುಖಂಡರಾದ ನಮ್ಮ ಅಭ್ಯರ್ಥಿಗಳಾಗಿದ್ದ ಉಮಾಪತಿ ಗೌಡರು ಬಂದಿದ್ದಾರೆ. ಅದೇ ರೀತಿ UB Venkatesh ಅವರು ಬಂದಿದ್ದಾರೆ. ನಮ್ಮ ಜಿಲ್ಲಾಧ್ಯಕ್ಷರಾದ ಓ ಮಂಜು ಅವರು ಬಂದಿದ್ದಾರೆ. ಗ್ಯಾರಂಟಿ ಸಂಸ್ಥೆ ಅಧ್ಯಕ್ಷರಾದ ಕೃಷ್ಣಪ್ಪ ಅವರು ಬಂದಿದ್ದಾರೆ. ಮತ್ತೆ ಈ ಭಾಗದಲ್ಲಿರ್ತಕ್ಕಂಥ RK Ramesh, ಎಲ್ಲ ಮುಖಂಡರು ಇಲ್ಲೇ ಇದ್ದು ಹಾಜರಿದ್ದು ಈ ಒಂದು ಕಚೇರಿಯ ಉದ್ಘಾಟನೆ ಆಗಿದೆ. ಈ ಕಚೇರಿ ಉದ್ಘಾಟನೆ ಮುಂದಕ್ಕೆ ಮಹಾನಗರ ಪಾಲಿಕೆ ಚುನಾವಣೆ ಸಂದರ್ಭದಲ್ಲಿ ಬೊಮ್ಮನಹಳ್ಳಿ ಕ್ಷೇತ್ರದಲ್ಲಿ ಹೆಚ್ಚು ಸ್ಥಾನ ಗೆಲ್ಲಬೇಕು ಅಂತ ಎಲ್ಲರೂ ಕೂಡ ಪ್ರಯತ್ನ ಮಾಡಿ ಹೆಚ್ಚು ಅಭ್ಯರ್ಥಿಗಳನ್ನ ಗೆಲ್ಲಿಸ್ಕೊಳ್ಳೋದಕ್ಕೆ ಈ ಸಲ ಎಲ್ಲರೂ ಕೂಡ ಶ್ರಮ ವಹಿಸಬೇಕು ಅಂತ ಕೇಳ್ಕೊಳ್ತೇನೆ.
ಈ ಭಾಗದಲ್ಲಿ ಮಧು ಮತ್ತು ಅವರ ಸ್ನೇಹಿತರು ಸೇರಿ ಕಾಂಗ್ರೆಸ್ ಪಕ್ಷದ ಕಚೇರಿಯನ್ನ ಪ್ರಾರಂಭ ಮಾಡಿದ್ದಾರೆ. ಪಕ್ಷದ ಕಚೇರಿ ಅಂತ ಹೇಳಿದ್ರೆ ಪಕ್ಷ ಮತ್ತು ಜನತೆಯ ಮಧ್ಯೆ, ಜನತೆ ಮತ್ತು ಸರ್ಕಾರದ ಮಧ್ಯೆ ಸೇತುವೆಯಾಗಿ ಕೆಲಸ ಮಾಡತಕ್ಕಂಥದ್ದೇ ಈ ಪಕ್ಷದ ಕಚೇರಿ. ಬಹುಶಃ ಈ ಭಾಗದ ಜನರ ಎಲ್ಲ ಸಮಸ್ಯೆಗಳಿಗೆ ಆ ಸಮಸ್ಯೆಗಳ ಪರಿಹಾರವನ್ನು ಮಾಡತಕ್ಕಂಥದಕ್ಕೆ ಇದೊಂದು ಕೇಂದ್ರ ಬಿಂದುವಾಗಿ ಈ ಕೇಂದ್ರ ಕಚೇರಿನಲ್ಲಿ, ಈ ಭಾಗದ ಕಚೇರಿನಲ್ಲಿ ಮಧು ಮತ್ತು ಅವರ ತಂಡ ಉತ್ತಮ ರೀತಿಯಲ್ಲಿ ಪಕ್ಷವನ್ನ ಸಂಘಟಿಸ್ತಕ್ಕಂಥ ಮತ್ತು ಈ ಭಾಗದ ಜನರ ಮೂಲಭೂತ ಸಮಸ್ಯೆಗಳ ಪರಿಹಾರವನ್ನು ರೂಪಿಸ್ತಕ್ಕಂಥ ಅದಕ್ಕೆ ಅತ್ಯಂತ ಸಕ್ರಿಯವಾಗಿ ಕೆಲಸ ಮಾಡ್ತಾರೆ ಅಂತ ಹೇಳಿ ನಾ ಭಾವಿಸಿದ್ದೇನೆ. ಆ ದಿಕ್ಕಿನಲ್ಲಿ ಇದು ಕೆಲಸ ಮಾಡ್ಲಿ ಅಂತ ಆಶೆ.
ಬೊಮ್ಮನಹಳ್ಳಿ ಬ್ಲಾಕ್ನ ಅಧ್ಯಕ್ಷರಾಗಿ ಮಧು ಆಯ್ಕೆ ಆದ್ಮೇಲೆ ಈ ಭಾಗದಲ್ಲಿ ಒಂದು ನಮ್ದೊಂದು ಕಚೇರಿ ಇರಬೇಕು ಅಂತ ಹೇಳಿ ಒಂದು ಒಂದು ಒಳ್ಳೆ ಉದ್ದೇಶವನ್ನು ಇಟ್ಕೊಂಡು ಇವತ್ತು ಈಗ ಒಂದು ಕಚೇರಿಯನ್ನ ಉದ್ಘಾಟನೆ ಮಾಡ್ತಾ ಇದೀವಿ. ತುಂಬಾ ಸಂತೋಷ ಆಗ್ತಾ ಇದೆ. ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಅಲ್ಲಿ ಹೊಸ ಹುರುಪು ಕಾಣಿಸ್ತಾ ಇದೆ. ನಮ್ಮೆಲ್ಲ ಮುಖಂಡರು ಇವತ್ತು ಒಗ್ಗಟ್ಟಾಗಿ ಬಂದು ಅವ್ರಿಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ, ಸಹಕಾರ ಕೊಡ್ತಾ ಇದ್ದಾರೆ. ನಾವು ನಿಮ್ ಜೊತೆಯಲ್ಲಿ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ, ಕಾಂಗ್ರೆಸ್ ಜೊತೆಯಲ್ಲಿ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನನಗೂ ಬಂದು ನೋಡಿದಾಗ ಇವತ್ತು ಏನು ಇಡೀ ಬೊಮ್ಮನಹಳ್ಳಿಯಲ್ಲಿ ಈ ರೀತಿಯಾದಂತಹ ಒಂದು ವಾತಾವರಣ ಕಾಣ್ತಾ ಇದೆ ಅಂತ ನನಗೂ ಸಂತೋಷ ಆಗಿದೆ. ಹಾಗಾಗಿ ನಮ್ಮ ಎಲ್ಲ ಮುಖಂಡರು ಇವತ್ತೇನು BBMPಗೆ, ಗ್ರೇಟರ್ ಬೆಂಗಳೂರಿಗೆ ಆಕಾಂಕ್ಷಿಗಳಾಗಿರ್ತಕ್ಕಂಥವ್ರು, ಮುಖಂಡರು ಮತ್ತೆ ನಮ್ಮ ಬ್ಲಾಕ್ ಅಧ್ಯಕ್ಷರು ಎಲ್ಲರೂ ಬಂದು, ನಮ್ಮ ಉಮಾಪತಿ ಅವರು ಮತ್ತೆ ನಮ್ಮ ನಾಯಕ ರಾಮಲಿಂಗಾರೆಡ್ಡಿ ಅವರು ಎಲ್ಲ ಬಂದು ಅವರಿಗೆ ಆಶೀರ್ವಾದ ಮಾಡಿದ್ದಾರೆ. ಹಾಗಾಗಿ ಇದೇ ರೀತಿಯಾಗಿ ಇನ್ನೆರಡು ಬ್ಲಾಕ್ಗಳು ಸಹ ನಾವು ಕಚೇರಿಯನ್ನು ಮಾಡಿದಾದ್ರೆ ಈ ರೀತಿ ಅಟ್ಲೀಸ್ಟ್ ಒಂದು 10 ಕಿಲೋಮೀಟರ್ ರೇಡಿಯಸ್, 5 ಕಿಲೋಮೀಟರ್ ರೇಡಿಯಸ್ ಈ ತರ ಕಚೇರಿ ಇದ್ದಾಗ ನಮ್ಮ ಕಷ್ಟ ಸುಖಗಳನ್ನು ಹೇಳ್ಕೊಳ್ಳಿಕ್ಕೆ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಸಾರ್ವಜನಿಕರು ಬಂದು ಅಹವಾಲುಗಳನ್ನು ಸಲ್ಲಿಸಲಿಕ್ಕೆ ಆಗ್ತದೆ. ಹಾಗಾಗಿ ಈ ಕಚೇರಿಯನ್ನ ಉದ್ಘಾಟನೆ ಮಾಡಿ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಬಂದು ಉದ್ಘಾಟನೆ ಮಾಡಿದ್ದಾರೆ. ನಾನು ಸಹ ನಾನು ಸಂತೋಷವಾಗಿ ಬಂದು ಈ ಉದ್ಘಾಟನೆಯನ್ನು ಮಾಡಿದ್ದೀನಿ. ನಾನು ಈ ಭಾಗದಲ್ಲಿ ಇನ್ಚಾರ್ಜ್ ಆಗಿ ಮತ್ತು ನಮ್ಮ ಉಮಾಪತಿ ಅವರು ಈ ಭಾಗದ ಶಾಸಕರ ಅಭ್ಯರ್ಥಿಯಾಗಿ ಇಲ್ಲಿ ಇದ್ದು ಅತ್ಯುತ್ತಮವಾದಂತಹ ಸಹಕಾರವನ್ನು ಕೊಡ್ತಾ ಇದ್ದಾರೆ ಅಂತ ಎಲ್ಲ ಹೇಳ್ತಾರೆ ನಮ್ಮೆಲ್ಲ ಎಲ್ಲ ಮುಖಂಡರು. ಹಾಗಾಗಿ ಅವರ ಸಹಕಾರ ಇದೇ ರೀತಿಯಾಗಿರ್ತದೆ. ನಾವು ನಿಮ್ಮ ಜೊತೆ ಇರ್ತದೆ. ನೀವು ಸಹ, ನೀವು ನಾವೆಲ್ಲ ಸೇರಿ ಕಾಂಗ್ರೆಸ್
ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ನನಗೆ ಬೊಮ್ಮನಹಳ್ಳಿ ಬ್ಲಾಕ್ ಅಧ್ಯಕ್ಷರನ್ನಾಗಿ ಮಾಡಿದ ನಮ್ಮ ಉಮಾಪತಿ ಶ್ರೀನಿವಾಸ್ ಗೌಡರಿಗೆ, ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ಹಾಗೂ ನಮ್ಮ ಕೆಪಿಸಿಸಿ ಅಧ್ಯಕ್ಷರಾದ DK Shivakumar ಅವರಿಗೆ, ಕಾರ್ಯಾಧ್ಯಕ್ಷ JC Chandrashekhar ಅವರಿಗೆ ಹಾಗೂ ಸೌಮ್ಯ ಮೇಡಮ್ ಅವರಿಗೆ ಎಲ್ಲರಿಗೂ ನಾನು ಇದನ್ನು ಧನ್ಯವಾದ ತಿಳಿಸ್ತೇನೆ. ಜನರ ಸೇವೆ ಮಾಡೋದಕ್ಕೆ ಒಳ್ಳೆಯ ಸುವರ್ಣ ಅವಕಾಶ ಕೊಟ್ಟಿದ್ದಾರೆ ನನಗೆ. ಹಾಗೂ ನಾನು ಹುಳಿಮಾವು ವಾರ್ಡ್ನ ಆಸ್ಪರೆಂಟ್, ಹಾಗೆ ಬೊಮ್ಮನಹಳ್ಳಿ ಬ್ಲಾಕ್ ಜವಾಬ್ದಾರಿಯನ್ನು ನನ್ನ ನಂಬಿ ನನ್ನ ಮೇಲೆ ಜವಾಬ್ದಾರಿ ಕೊಟ್ಟಿದ್ದಕ್ಕೆ ಉಮಾಪತಿ ಅವರಿಗೆ ನಾನು ಧನ್ಯವಾದ ತಿಳಿಸ್ತೇನೆ. ಅದೇ ರೀತಿ ಈ ದಿನ ನಾವೇನು ಬೊಮ್ಮನಹಳ್ಳಿ ಬ್ಲಾಕ್ ಕಚೇರಿ ಅಂತ ಇಲ್ಲಿಂದ ಶುರು ಮಾಡಿದೀವಿ, ನಮ್ಮ ಹುಳಿಮಾವು ವಾರ್ಡಲ್ಲಿ ಮಾಡಿದೀವಿ ಬೊಮ್ಮನಹಳ್ಳಿ ಬ್ಲಾಕ್ ಕಚೇರಿ. ಇಲ್ಲಿಂದ ಎಲ್ಲ ಸಕ್ರಿಯವಾಗಿ ಎಲ್ಲ ಕಾರ್ಯಕರ್ತರಿದ್ದಾರೆ. ಹಾಗೂ ಇಡೀ ಬೊಮ್ಮನಹಳ್ಳಿ ಕ್ಷೇತ್ರದಲ್ಲಿ 2 ಬ್ಲಾಕ್ ಕಚೇರಿಗಳನ್ನ ಸದ್ಯದಲ್ಲೇ ಉದ್ಘಾಟಿಸ್ತಾರೆ. ಹಾಗೆ ಎಲ್ಲ ಈ ದಿನ ಬಂದಿರತಕ್ಕಂಥ ಎಲ್ಲ ನಮ್ಮ ಹಿರಿಯ ನಾಯಕರಿಗೂ, ಎಲ್ಲ ಮುಂಚೂಣಿ ಘಟಕದ ನಾಯಕರಿಗೂ, ಹಾಗೆ ಈ ಉದ್ಘಾಟನೆಗೆ ರಾಮಲಿಂಗಾರೆಡ್ಡಿ ಸಾಹೇಬರು ಬಂದಿದ್ರು, UV Venkatesh ಅವರು ಬಂದಿದ್ರು, ಹಾಗೆ ಅಹಮದ್ ಅವರು ಬಂದಿದ್ರು, RK Ramesh ಅವರು ಬಂದಿದ್ರು, ನಮ್ಮ ಜಿಲ್ಲಾಧ್ಯಕ್ಷರಾದ ಓಮಂಜನ್ ಅವರ ಅಧ್ಯಕ್ಷತೆಯಲ್ಲಿ ಇದು ನಡೀತಾ ಇದೆ. ಈ ದಿನ ನಾನು ಎಲ್ಲರಿಗೂ ಧನ್ಯವಾದ, ಇಲ್ಲಿ ಬಂದು ನನಗೆ ಶುಭ ಕೋರಿದವ್ರಿಗೆಲ್ಲರಿಗೂ ಧನ್ಯವಾದ ಅಂತ ತಿಳಿಸ್ತೇನೆ. ಹಾಗೂ ಮುಖ್ಯವಾಗಿ ನಮ್ಮ ಇನ್ನೂ 2 ಬ್ಲಾಕ್ ಅಧ್ಯಕ್ಷರುಗಳಾದ ರಾಘವೇಂದ್ರ ಅವರು ಹಾಗೂ ಧನಂಜಯ ಅವರಿಗೂ ಧನ್ಯವಾದ ತಿಳಿಸ್ತೇನೆ. ಹಾಗೂ ನಮ್ಮ RK ಮುಖಂಡರಾದ ಲೋಕೇಶ್ ರೆಡ್ಡಿ ಅವರಿಗೆ ತುಂಬಾ ತುಂಬ ಹೃದಯ ಧನ್ಯವಾದಗಳನ್ನು ತಿಳಿಸ್ತೇನೆ. ಹಾಗೂ ನಮ್ಮ ಎಲ್ಲ ಹಿರಿಯ ನಾಯಕರಿಗೂ ಧನ್ಯವಾದ. ಅದು ಬರಬೇಕು ಅಂತಾನೆ ಇದು ಮಾಡಿದೀವಿ. ಈಗಾಗಲೇ ನಾವು ನಮ್ಮ ಎಲ್ಲ ಆಸ್ಪಿರೆಂಟ್ಸ್ 20 ವಾರ್ಡಲ್ಲೂ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ನಮ್ಮ ಬೊಮ್ಮನಹಳ್ಳಿ ಬ್ಲಾಕ್ಗೆ ನೀವು ಹೇಳ್ದಂಗೆ ನಾವು ಒಂದು ಸೇತುವೆ, ಪಕ್ಷ ಒಂದು ಸೇತುವೆ ಸರ್ಕಾರಕ್ಕೆ. ಈಗ ಆ ಜವಾಬ್ದಾರಿ ಬ್ರಿಡ್ಜ್ ಕೆಲಸ ನಾವು ಮಾಡ್ತಾ ಇದೀವಿ. ನನಗೆ ಬೆನ್ನೆಲುಬಾಗಿ ನಮ್ಮ ಉಮಾಪತಿ ಶ್ರೀನಿವಾಸ್ ಗೌಡರು ನಿಂತಿದ್ದಾರೆ. ಯಾವುದೇ ಕಾರಣಕ್ಕೂ ನಾವು ಹಿಂಜರಿಯಲ್ಲ. ಹಾಗೂ ಎಲ್ಲ ಏನು ಕಷ್ಟ ಪಡ್ತೋ ಕಾರ್ಯಕರ್ತರು ನಾವೆಲ್ಲ ಒಟ್ಟಾಗಿ ನಿಂತು ಕೆಲಸ ಮಾಡ್ತೀವಿ ಅಂತ.
ಏನು ಕಾಂಗ್ರೆಸ್ ಪಕ್ಷದ ಸಂಘಟನೆ ಈ ಹಿಂದೆ ಏನ್ ನಡೀತಾ ಇತ್ತು ಅದಕ್ಕಿಂತ ಒಂದು ಹೊಸ ಆಯಾಮದಲ್ಲಿ 3 ಬ್ಲಾಕ್ ಅಲ್ಲೂ ಕೂಡ ಕಚೇರಿಗಳನ್ನ ಉದ್ಘಾಟನೆ ಮಾಡಿ, ವಾರ್ಡ್ ಅಧ್ಯಕ್ಷರುಗಳನ್ನ ನೇಮಕ ಮಾಡಿ, ಎಲ್ಲಾ ಸೆಲ್ಗಳನ್ನ ಬದಲಾಯಿಸಿ ಹೊಸ ಹೊಸ ಪ್ರತಿಭೆಗಳಿಗೆ, ಹೊಸ ಹೊಸ ಸೇವಕರುಗಳಿಗೆ ಒಂದು ಅವಕಾಶ ಕೊಡ್ತಾ ಕಾಂಗ್ರೆಸ್ ಪಕ್ಷ ನಮ್ಮಂತ ಯಾರ್ಯಾರು ಸಾರ್ವಜನಿಕರಿಗೆ ಸೇವೆ ಮಾಡ್ಲಿಕ್ಕೆ ಸಿದ್ಧರಾಗಿದ್ದೀವಿ, ಎಲ್ಲರಿಗೂ ಕೂಡ ಬೆನ್ತಟ್ಟು ಒಂದು ಜವಾಬ್ದಾರಿ ಕೊಟ್ಟಿದೆ. ಸದಾಕಾಲ ನಾವು ಜನಗಳ ಸೇವೆಯಲ್ಲಿ ನಿರತರಾಗಿರ್ತೀವಿ. ಈ ಭಾಗದಲ್ಲಿ ಬೊಮ್ಮನಹಳ್ಳಿ ಬ್ಲಾಕ್ ಕಾಂಗ್ರೆಸ್ನ ಕಚೇರಿ ಹುಳಿಮಾವು ಭಾಗದಲ್ಲಿ ಇವತ್ತು ಅನಾವರಣಗೊಂಡಿದೆ. ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರು ಬಂದು ಆಶೀರ್ವಾದ ಮಾಡೋದ್ರು, UB Venkateshanna ಬಂದ್ರು, ಪ್ರಭಾಕರ್ ರೆಡ್ಡಿ ಅವ್ರು ಬಂದ್ರು, RK Ramesh ಅವ್ರು ಬಂದ್ರು, ಓಮಂಜು ಅವ್ರು ಬಂದ್ರು, ಜಿ ಕೃಷ್ಣಪ್ಪ ಅವ್ರು ಬಂದ್ರು, ಸ್ವರೂಪ್ ಅವ್ರು ಬಂದ್ರು, ಇನ್ನೂ ಹಿರಿಯ ಮುಖಂಡರುಗಳು, ಅನೇಕ ಮುಖಂಡರುಗಳು ಬಂದು ನಮ್ಮ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಶಕ್ತಿ ತುಂಬ ಹೋಗಿದ್ದಾರೆ. ಉಗ್ರಪ್ಪ ಸಾಹೇಬರು ಬಂದ್ರು. ಖುಷಿ ಆಗ್ತದೆ, ಯಾಕಂದ್ರೆ ಯಾವ ಚುನಾವಣೆನೂ ಸಮೀಪದಲ್ಲಿ ಇಲ್ಲ. ಹಂಗಿದ್ರು ಕೂಡ ನಾವು ಜನಗಳ ಸೇವೆ ಮಾಡ್ಲಿಕ್ಕೆ ಇಷ್ಟೆಲ್ಲ ಕೆಲಸ ಮಾಡ್ತಾ ಇರುವಂತದ್ದು ಏನೋ ನಮ್ ಲೀಡರ್ಶಿಪ್ ಪ್ರೂವ್ ಮಾಡ್ಬೇಕು ಮತ್ತೊಂದು ಇನ್ನೊಂದು ಅಂತ ಖಂಡಿತವಾಗ್ಲೂ ಅಲ್ಲ. ಲೀಡರ್ಶಿಪ್ ಪ್ರೂವ್ ಮಾಡ್ಕೊಳ್ಳೋಕೆ ಬೇರೆ ಜಾಗ ಇದೆ, ಜನಗಳ ಸೇವೆ ಮಾಡ್ಲಿಕ್ಕೆ ಅಂತೇಳಿ ನಾವು ಇದೆಲ್ಲ ಮಾಡ್ತಾ ಇರುವಂತದ್ದು. ಟೀಕೆಗಳು, ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ಟೀಕೆಗಳು ಬಂದೇ ಬರ್ತವೆ. ಟೀಕೆಗಳನ್ನೆಲ್ಲ ತಲೆ ಕೆಡಿಸ್ಕೊಳ್ಳದೆ ಜನಗಳ ಸೇವೆ ಮಾಡ್ಲಿಕ್ಕೆ ಎಲ್ಲಾರು ಕಿವಿ ಮುಚ್ಕೊಂಡು ಬಾಯಿ ಮುಚ್ಕೊಂಡು ನಾವು ಕೆಲಸ ಮಾಡಿದ್ರೆ ಜನಗಳು ಖಂಡಿತವಾಗ್ಲೂ ನಮ್ ಬೆನ್ ತಟ್ಟುವಂತ ಕೆಲಸ ಆಗ್ತದೆ. ಅದೇ ರೀತಿ ಏನ್ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಹಿಂದೆ 8.5 ವಾರ್ಡ್ ಇತ್ತು, ಈಗ GBA ಪ್ರಕಾರ 20 ವಾರ್ಡ್ ಆಗಿದೆ. 20 ವಾರ್ಡ್ಗಳಲ್ಲೂ ಕೂಡ ಅಭ್ಯರ್ಥಿಗಳು ಬಹಳ ಹೊಸ ಚೈತನ್ಯದಿಂದ ಕೆಲಸ ಮಾಡ್ಲಿಕ್ಕೆ ಸಿದ್ಧರಾಗಿದ್ದಾರೆ. ಇದು ಯಾವುದು ರಾಜಕೀಯ ಕೆಲಸ ಅಲ್ಲ, ಜನಗಳ ಸೇವೆ ಕೆಲಸ ಮಾಡುವಂಥದ್ದು. ಸೊ ಹಂಗಾಗಿ ಜನಗಳು
ಪ್ರಶಂಸೆ ಆಶೀರ್ವಾದ ಬೇಡ್ತಾ ಈ ಕಚೇರಿ ಮುಖಾಂತರ ನಮ್ಮ ಸೇವೆ.
ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬೊಮ್ಮನಹಳ್ಳಿ ಬ್ಲಾಕ್ನ ನೂತನ ಕಚೇರಿಯನ್ನು ನಮ್ಮ ನಾಯಕರಾದ ಉಮಾಪತಿ ಶ್ರೀನಿವಾಸ್ ಗೌಡರ ಮಾರ್ಗದರ್ಶನದಲ್ಲಿ ಹಾಗೂ ಸಾರಿಗೆ ಹಾಗೂ ಮುಜರಾಯಿ ಇಲಾಖೆ ಸಚಿವರಾದ ರಾಮಲಿಂಗಾರೆಡ್ಡಿ ಸಾಹೇಬ್ರ ಅವರ ಆಶೀರ್ವಾದದಿಂದ ಈ ಒಂದು ಕಚೇರಿಯನ್ನು ನಮ್ಮ ಅಧ್ಯಕ್ಷರಾದ ಮಧು ಅವರನ್ನ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿ ಈ ಒಂದು ಬೃಹತ್ ಕಚೇರಿಯನ್ನು ಬನ್ನೇರುಘಟ್ಟ ಮುಖ್ಯ ರಸ್ತೆ ಹಾಗೂ ಅರಕೆರೆ ಹುಳಿಮಾವು ಭಾಗದ ಗಡಿಯಲ್ಲಿ ಮಾಡಿರೋದು ನಮಗೆ ಬಹಳ ಖುಷಿ ತರುವಂತ ವಿಚಾರ. ಇಷ್ಟು ದಿನ ಚುನಾವಣೆ ಬಂದಂತ ಸಂದರ್ಭದಲ್ಲಿ ಚಟುವಟಿಕೆಗಳು ಹೆಚ್ಚಾಗ್ತಿತ್ತು. ಈಗ ಯಾವುದೇ ನಮ್ಮ ನಾಯಕರು ಹೇಳ್ದಂಗೆ ಯಾವುದೇ ಚುನಾವಣೆ ಇಲ್ಲ, ಆದ್ರೂ ಸದಾಕಾಲ ಜನರ ಜೊತೆ ಇರ್ತೀವಿ ಅಂತ ನಮ್ಮ ಕಾಂಗ್ರೆಸ್ ಪಕ್ಷದ ಈ ಒಂದು ಕಚೇರಿಯನ್ನು ಉದ್ಘಾಟನೆ ಮಾಡಿ ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಬಂದರೂ ಸದಾಕಾಲ ನಿಮ್ ಜೊತೆ ಇರ್ತೀವಿ ಎಂದು ಹೇಳುತ್ತಾ, ಹಾಗೆ ಮುಂದೆ GBA ಚುನಾವಣೆ ಬರ್ತದೆ. 20 ವಾರ್ಡ್ಗಳಾಗಿದೆ. 20 ವಾರ್ಡ್ಗಳಲ್ಲಿ ಅತಿ ಹೆಚ್ಚು ವಾರ್ಡ್ಗಳು ಗೆಲ್ಲಬೇಕು ಅನ್ನೋ ಉದ್ದೇಶದಿಂದ ನಾವು ಸದಾಕಾಲ ನಮ್ಮ ನಾಯಕರ ಆದೇಶದ ಮೇರೆಗೆ ಕೆಲಸ ಮಾಡಿ.
ನಮ್ಮ ಬೊಮ್ಮನಹಳ್ಳಿ ಬ್ಲಾಕ್ ಅಧ್ಯಕ್ಷ ಆದಂತ ಮಧು ಅವರು ಇಲ್ಲಿ ಉಳುಮಾವಲ್ಲಿ ಕಾಂಗ್ರೆಸ್ ಬ್ಲಾಕ್ ಆಫೀಸ್ ಅನ್ನು ಓಪನ್ ಮಾಡಿದ್ದಾರೆ. ಅವರಿಗೆ ಒಂದು ಶುಭಾಶಯ ಹೇಳ್ತೀನಿ. ಬಹಳ ಅದ್ದೂರಿಯಾಗಿ ಮಾಡಿದ್ದಾರೆ. ಅವ್ರಿಗೆ ಮುಂದಿನ ಬರೋ ದಿನಗಳಲ್ಲಿ ಅವ್ರು ಒಳ್ಳೆ ಅವಕಾಶ ಸಿಕ್ಕಿ ಒಳ್ಳೆ ಲೀಡರ್ ಆಗ್ಲಿ ಅಂತ ಅವ್ರಿಗೆ ಹಾರೈಸ್ತೀನಿ.
ಸಮಿತಿಯ ಕಚೇರಿಯ ಉದ್ಘಾಟನೆ ಸಮಾರಂಭ ಇವತ್ತು ಬಹಳ ಅದ್ದೂರಿಯಾಗಿ ನೂರಾರು ಕಾರ್ಯಕರ್ತರು ಹಾಗೂ ಹಿತೈಷಿಗಳು ಬಂದು ಪಾಲ್ಗೊಂಡು ನಡೀತಾ ಇದೆ. ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರು ಕೂಡ ಬಂದಿದ್ರು. ಅವರಿಗೆ ಸೆಷನ್ ಇರೋದ್ರಿಂದ ಸ್ವಲ್ಪ ಬೇಗನೆ ಹೊರಟಿದ್ದಾರೆ. ಈ ಒಂದು ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಹೋದ್ ಸರಿ ಒಳ್ಳೆಯ ಮತಗಳನ್ನು ಪಡೆದಿದ್ವಿ, ಕೆಲವು ಅಂತರದಿಂದ ಸೋತಿದ್ದೇವೆ. ಮುಂದಕ್ಕೆ ಇದೇ ತರ ಕಾರ್ಯಕರ್ತರ ಒಂದು ಉತ್ಸಾಹ ಹಾಗೂ ನಾಯಕರ ಉತ್ಸಾಹ ಇದ್ರೆ ಖಂಡಿತ ಮುಂದಿನ ಬಾರಿ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಜಯಬೇರಿ ಬಾರಿಸೇ ಬಾರಿಸ್ತದೆ ಅಂತ ನಾನು
ನನ್ನ ಸ್ನೇಹಿತರಂತ ಮಧು ಅವರಿಗೆ ಶುಭ ಕೋರುತ್ತೇನೆ. ಮೊದಲನೇದಾಗಿ ಇವತ್ತು ಏನು ಈ ಬೊಮ್ಮನಹಳ್ಳಿ ಬ್ಲಾಕ್ ಆಫೀಸು ವಿಜೃಂಭಣೆಯಿಂದ ಓಪನ್ ಆಗ್ತಿದೆ. ಇವತ್ತು ನಮ್ಮ ರಾಮನಗರ ಸಾಹೇಬರು ಮತ್ತು ನಮ್ಮ DK Suresh ಗಣ್ಯರ ವ್ಯಕ್ತಿಗಳು ಬಂದು ಇವತ್ತು ನೂತನವಾದ ಬೊಮ್ಮನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಆಫೀಸು ಉದ್ಘಾಟನೆ ಆಗ್ತಿದೆ. ಇವತ್ತು ನಮಗೆ ಈ ಬೊಮ್ಮನಹಳ್ಳಿ ಭಾಗದಲ್ಲಿ ಇವತ್ತು ತುಂಬಾ ಸಂತೋಷವಾಗಿದೆ. ಈ ಬೊಮ್ಮನಹಳ್ಳಿ ಭಾಗದಲ್ಲಿ ಬೊಮ್ಮನಹಳ್ಳಿ ಬ್ಲಾಕ್ನ ಕಚೇರಿ ಇವತ್ತು ಉದ್ಘಾಟನೆಗೊಂಡಿದೆ. ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರು ಬಂದಿದ್ರು.
ಮಂತ್ರಿಗಳು ಹಾಗೂ ನಮ್ಮ ಇಲ್ಲಿ ನೆಚ್ಚಿನ ನಾಯಕರಾದ ಉಮಾಪತಿ ಶ್ರೀನಿವಾಸ್ ಗೌಡರು ಹಾಗೂ ನಮ್ಮ ಬೊಮ್ಮನಹಳ್ಳಿ ಬ್ಲಾಕ್ ಅಧ್ಯಕ್ಷರಾದ ಮಧುರವರು ಹಾಗೂ ಇನ್ನಿತರ ಎಲ್ಲ ಗಣ್ಯರು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಹಾಗೂ ಹೆಚ್ಚಿನಾಗಿ ನಮ್ಮ ಮಹಿಳಾ ಕಾರ್ಯಕರ್ತರು, ಯುವ ಕಾರ್ಯಕರ್ತರು ಹಾಗೂ ಮುಖಂಡರುಗಳು ಪಾಲ್ಗೊಂಡಿದ್ದಾರೆ. ಎಲ್ಲರಿಗೂ ಈ ಒಂದು ಶುಭ ಸಂದರ್ಭದಲ್ಲಿ ನಾನು ಎಲ್ಲರಿಗೂ ಶುಭ ಹಾರೈಸ್ತೇನೆ. ನಮ್ಮ ಕಾಂಗ್ರೆಸ್ ಪಕ್ಷ ಇದೇ ರೀತಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಯಾಗಿ.
ನಮ್ಗೆ ತುಂಬಾ ಕಷ್ಟ ಆಗ್ತಿತ್ತು ಬೊಮ್ಮನಹಳ್ಳಿಗೆ ಹೋಗಕ್ಕೆ. ಆದ್ರೆ ನಮ್ಮ ಮಧು ಅಣ್ಣ ಅವರು ಇಲ್ಲೇ ನಮ್ಮ ಹುಳಿಮಾವಿನಲ್ಲೇ ಕಾಂಗ್ರೆಸ್ ಆಫೀಸ್ ಮಾಡಿರೋದು ನಮ್ಗೆಲ್ಲ ತುಂಬಾ ಸಂತೋಷ ಆಗಿದೆ. ಅವ್ರಿಗೆ ಈ ಕಾರ್ಯಕ್ರಮಕ್ಕೆ ನಾವು
ಮೇರೆಗೆ ನಮ್ಮ ಇಡೀ ಕರ್ನಾಟಕದಾದ್ಯಂತ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಬ್ಲಾಕ್ ಆಫೀಸ್ಗಳನ್ನ ಓಪನ್ ಮಾಡಬೇಕು ಅನ್ನೋ ಒಂದು ಅಜೆಂಡಾ ಇಟ್ಕೊಂಡಿದ್ರು. ಅದನ್ನ ಇವತ್ತು ನಿಜವಾಗ್ಲೂ ಖುಷಿ ಆಗತ್ತೆ. ಯಾಕೆಂದ್ರೆ ಮೊದಲೇ ಹೇಳ್ತಿರ್ತಾರೆ ನಮ್ಮ ಅಧ್ಯಕ್ಷರು, ನಮ್ಗೆ ಕಾಂಗ್ರೆಸ್ ಕಚೇರಿ ಅಂದ್ರೆ ದೇವಸ್ಥಾನ ಇದ್ದಂಗೆ ಅಂತ. ಅದು ಇವತ್ತು ಖಂಡಿತ ನಿಜ ಅನ್ಸುತ್ತೆ. ಯಾಕೆಂತ ಹೇಳಿದ್ರೆ ಇಲ್ಲಿ ಎಲ್ಲರನ್ನೂ ಒಂದು ಮೀಟ್ ಮಾಡಿ ನಾವೆಲ್ಲಾನು ಸಂಘಟನೆ ಬಗ್ಗೆ ಆಗಿರ್ಬೋದು, ಹೋರಾಟಗಳ ಬಗ್ಗೆ ಆಗಿರ್ಬೋದು, ಎಲ್ಲ ನಾವು ಕುತ್ಕೊಂಡು ಮಾತಾಡ್ಲಿಕ್ಕೆ ನಮ್ಮ ಕಚೇರಿ ಇದು ತುಂಬಾ ಉಪಯುಕ್ತ ಆಗುತ್ತೆ. ಮುಂದಿನ ದಿನಗಳಲ್ಲಿ ಏನ್ 2023ರಲ್ಲಿ ಹೋರಾಟಗಳ ಮೂಲಕ ನಮ್ಮ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು.
ಇವತ್ತು ಬೊಮ್ಮನಹಳ್ಳಿ ಬ್ಲಾಕಿನ ಕಚೇರಿಯನ್ನ ಅದ್ದೂರಿಯಾಗಿ ಮಧುರ ಓಪನ್ ಮಾಡಿದ್ದಾರೆ. ಈ ಭಾಗದಲ್ಲಿ ಕಾಂಗ್ರೆಸ್ ಫ್ಲಾಗ್ ತುಂಬಾ ದಿನಗಳಿಂದನೇ ಅತಿ ತೀರಾ ಕಮ್ಮಿ ಆಗಿತ್ತು. ಪ್ರಥಮವಾಗಿ ಇವರು ಅಧ್ಯಕ್ಷ ಆದಕ್ಕೆ ನಮ್ಮ ಹುಳಿಮಾವು ಅಂತ ಬೋರ್ಡ್ ಹಾಕಿ ಚಾಲನೆ ಕೊಟ್ಟರು. ಆಟೋ ಸ್ಟ್ಯಾಂಡ್ಗೆ, ಜನಗಳ ಸೌಕರ್ಯಕ್ಕೆ, ಸ್ಯಾನಿಟರಿಗೆ, ಮೋರಿಗೆ ಆಲ್ರೆಡಿ ಇಳಿದ್ಬಿಟ್ಟಿದ್ದಾರೆ, ರೋಡ್ಗೆ ಇಳಿದಿದ್ದಾರೆ. ಪ್ರತಿಯೊಂದು ಜಾಗದಲ್ಲೂ ಹೋಗಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಒಂದು ವೇದಿಕೆ ಬೇಕಾಗಿತ್ತು, ಜನಕ್ಕೆ ಬಂದು ಇಲ್ಲಿ ಕಷ್ಟ ಸುಖ ಹೇಳ್ಕೊಳ್ಳೋಕೆ, ಕಾರ್ಯಕರ್ತರು ಬಂದು ಏನ್ ಆಗುವಗಳನ್ನ ಹೇಳ್ಕೊಡೋದಕ್ಕೆ ಒಂದು ವೇದಿಕೆ ಬೇಕಾಗಿತ್ತು. ಆ ವೇದಿಕೆಯನ್ನ ಇವತ್ತು ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಆ ವೇದಿಕೆ ತುಂಬಾ ಅಭಿವೃದ್ಧಿಯಾಗಿ ಮುಂದುವರಿಲಿ ಮತ್ತೆ ದೇವರು ಅವ್ರಿಗೆ ಶಕ್ತಿ ಕೊಡ್ಲಿ. ಹುಳಿಮಾವು ಜನತೆ ಮತ್ತೆ ಅರಕೆರೆ ಜನತೆ, ಲೋಕೇಶ್ ರೆಡ್ಡಿ ಅವರಾಗ್ಬೋದು, ನಮ್ಮ ಶ್ರೀನಿವಾಸ
ದಿನಗಳಿಂದ ಈ ಭಾಗದಲ್ಲಿ ಪಕ್ಷದ ಸಂಘಟನೆ ಹಾಗೂ ಕಾಂಗ್ರೆಸ್ ಪಕ್ಷದ ಸಂಘಟನೆಯನ್ನು ಚುರುಕಾಗಿ ಎಲ್ಲ ಬಡವರಿಗೂ, ಬಡತನದಲ್ಲಿರೋರ್ಗೆ, ಯಾರೇ ಕಾರ್ಮಿಕರಿಗೆಲ್ಲರೂ ಸಹಾಯ ಹಸ್ತ ಮಾಡುವ ಒಂದು ದಿಸೆಯಲ್ಲಿ ಈ ಭಾಗದಲ್ಲಿ ಹುಳಿಮಾವು ಗೇಟಲ್ಲಿ ನಮ್ಮ ಮಧು ಅವರು ಕಾಂಗ್ರೆಸ್ ಕಚೇರಿಯನ್ನು ತೆರೆದಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಈ ಭಾಗದ ಬಡವರಾಗಿರ್ಬೋದು, ಕಾರ್ಮಿಕರಾಗಿರ್ಬೋದು, ಅವರ ಕುಂದುಕೊರತೆಗಳನ್ನು ನಮ್ಮ ಸರ್ಕಾರ ಇರೋದ್ರಿಂದ ಸರ್ಕಾರದ ಮಟ್ಟದಲ್ಲಿ ಅವರ ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಕಾರ್ಯ ಸಾಗ್ತದಂತ ವಿಶ್ವಾಸ ಇದೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ GBA ಚುನಾವಣೆಯಲ್ಲಿ ಈ ಭಾಗದ ಎಲ್ಲ
ಅಭ್ಯರ್ಥಿಯಾಗಿದ್ದಂತಹ ಉಮಾಪತಿ ಶ್ರೀನಿವಾಸ್ ಗೌಡ ಅವರೇ ಹಾಗೂ ನಮ್ಮ ಎಲ್ಲ ಬೊಮ್ಮನಹಳ್ಳಿ ಕ್ಷೇತ್ರದ ಎಲ್ಲ ಬ್ಲಾಕ್ ಅಧ್ಯಕ್ಷರು.
ಈ ಒಂದು ಭಾಗದಲ್ಲಿ ಇವಾಗ ಒಂದು ಕಾಂಗ್ರೆಸ್ ಪಕ್ಷ ಬಹಳ ಸ್ಟ್ರಾಂಗ್ ಆಗುತ್ತೆ ಅಂತೇಳಿ ಒಂದು ಭಾವನೆ ಇದೆ. ಯಾಕಂದ್ರೆ ಮಧು ಈ ಮಟ್ಟಕ್ಕೆ ಒಂದು ಕಾಂಗ್ರೆಸ್ ಪಕ್ಷ.
ಪಕ್ಷದ ಕಚೇರಿಯನ್ನು ತೆರೆದಿದ್ದಾರೆ. ಇದಕ್ಕೆ ನಮ್ಮ ಶ್ರೀಮಾನ್ ರಾಮಲಿಂಗಾರೆಡ್ಡಿ ಸಾಹೇಬರು, ಡಿ.ಕೆ. ಸುರೇಶ್ ಸಾಹೇಬರು ಮತ್ತೆ ನಮ್ಮ ಗೌಡರು ಇವರೆಲ್ಲ ಬಂದು ಹೋಗಿದ್ದಾರೆ. ಅವರ ಎಲ್ಲ ಬೆಂಬಲ ಮತ್ತೆ ಇಲ್ಲಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರ ಮತ್ತೆ ಎಲ್ಲ ವಿಂಗು, ಎಲ್ಲ ಸೆಲ್ಗಳ ಒಂದು ಬೆಂಬಲದಿಂದ ಈ ಸತಿ ಮುಂಬರುವ ಚುನಾವಣೆಯಲ್ಲಿ ನಮ್ಮ ಬೊಮ್ಮನಹಳ್ಳಿಯಲ್ಲಿ ಕಾಂಗ್ರೆಸ್ ಪಕ್ಷ ಬಹಳ ವಿಜೃಂಭಣೆಯಿಂದ, ಬಹಳ ಶಕ್ತಿಯುತವಾಗಿ ಬೆಳೆಯುತ್ತೆ ಅಂತೇಳಿ ನನ್ನ ಒಂದು ಭರವಸೆ. ನಮ್ಮ INTUC, ನಾನು ರಾಜ್ಯ INTUC ಅಧ್ಯಕ್ಷ ಆಗಿರೋದ್ರಿಂದ ನಮ್ಮ INTUC ಅವರು, ಕಾರ್ಮಿಕರು, ಎಲ್ಲ ತರದ ಸಂಘಟನೆಗಳಿಂದ ನಾವು ನಮ್ಮ ಬೊಮ್ಮನಹಳ್ಳಿ
ಕಾಂಗ್ರೆಸ್ನ ಒಂದು ಅಲೆ ಈ ಭಾಗದಲ್ಲಿ ಎದ್ದೊಳ್ಬೇಕು, ಅಷ್ಟು ಉತ್ತಮವಾಗಿ ಕಾರ್ಯನಿರ್ವಹಿಸಿದ್ದಾರೆ ಅಂತ ಹೇಳ್ತಾ.
ಕೈಯ ಜೊತೆಗೆ ಕೈಯನ್ನು ಜೋಡಿಸಿ ನೀವು, ನಿಮ್ಮ ಕಷ್ಟ ಸುಖದಲ್ಲಿ ಇರುವೆವು ನಾವು ನಾವು. ಬದಲಾವಣೆಯನ್ನು ನಿಮಗೆ ತರುವೆವು ನಾವು. ಬಯಸೋದನ್ನೇ ನಿಮಗೆ ಕೊಡುವೆವು ನಾವು ನಾವು ನಾವು. ನಿಮ್ಮ ಗೆಲುವೇ ನಮ್ಮ ಗೆಲುವು, ನಿಮ್ಮ ಸೇವೆಯುತೆ ನಮ್ಮ ನಿಲುವು. ನಿಮ್ಮ ಗೆಲುವೇ ನಮ್ಮ ಗೆಲುವು, ನಿಮ್ಮ ಸೇವೆಯುತೆ ನಮ್ಮ ನಿಲುವು.